ಸಮಿತಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮೂರು ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಸದಸ್ಯರ ಪದಗ್ರಹಣ ಹಾಗೂ ಈ ಕಚೇರಿಯ ಉದ್ಘಾಟನೆ ಕಾರ್ಯಕ್ರಮ. ಇದಕ್ಕೆ ಆಗಮಿಸಿದಂಥ ಎಲ್ಲ ಮೂರು ಅಧ್ಯಕ್ಷರಿಗೆ, ಸದಸ್ಯರಿಗೆ, ಸಮಿತಿಯ ಸದಸ್ಯರಿಗೆ, ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಧರ್ಮಜನವರಿಗೆ, ಹಿರಿಯ ನಾಯಕರಾದಂಥ BC ಅವರಿಗೆ, ಮೂರು ಬ್ಲಾಕಿನ ಅಧ್ಯಕ್ಷರಿಗೆ, ಎಲ್ಲ ಹಿರಿಯ ನಾಯಕರಿಗೆ, ಮುಖಂಡರಿಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಮಾಧ್ಯಮದ ಮಿತ್ರರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾವು ಬಹುಶಃ ಕರ್ನಾಟಕದಲ್ಲಿ ಮೊದಲನೆಯ ವಿಧಾನಸಭಾ ಕ್ಷೇತ್ರ ಈ ಸಮಿತಿಯನ್ನ ಮೂರಾಗಿ ವಿಭಜನೆ ಮಾಡಿ ಅಧ್ಯಕ್ಷ ಸ್ಥಾನವನ್ನ ನಮ್ಮ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಇದಕ್ಕೆ ಕಾರಣ ಏನಂತಂದ್ರೆ, ಮೊದಲನೇದಾಗಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅರ್ಜಿಗಳು ಇನ್ನೂ ವಿಲೇವಾರಿ ಆಗಲಿಕ್ಕೆ ಬಂದಿದೆ, ಬಾಕಿ ಇರುವಂತದ್ದು. ಮತ್ತು ಇದನ್ನ ಸರಿಯಾಗಿ ನೈಜವಾದಂತಹ ಫಲಾನುಭವಿಗಳನ್ನ ಗುರುತಿಸುವಂತ ಕೆಲಸ ಮಾಡಬೇಕು. ಸ್ಥಳೀಯರಿಗೆ ಮತ್ತು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಸಮಿತಿ ರಚನೆ ಆಗಬೇಕು ಅಂತ ಹೇಳುವಂತ ಉದ್ದೇಶದಿಂದ ಈ ರೀತಿಯಾದಂತಹ ತೀರ್ಮಾನವನ್ನು ತಗೊಂಡಿದ್ದೇವೆ. ಈ ತೀರ್ಮಾನಕ್ಕೆ ಪೂರಕವಾಗಿ ಸ್ಪಂದಿಸಿದಂತ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ ಮತ್ತು ಕಂದಾಯ ಇಲಾಖೆಗೆ, ರಾಜ್ಯ ಸರ್ಕಾರಕ್ಕೆ, ವಿರಾಜಪೇಟೆ ಕ್ಷೇತ್ರದ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಇವತ್ತು ನಾವು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಮಿತಿ ಆಗಬೇಕು, ಅದರಲ್ಲಿ ಶಾಸಕರೇ ಅಧ್ಯಕ್ಷರಾಗಿರ್ಬೇಕು ಅಂತ ಹೇಳುವಂತ ಒಂದು ಪಾರಂಪರಿಕವಾಗಿ ಪಾಲನೆ ಹಾಕೊಂಡು ಬಂದಿರೋದ್ರಿಂದ ನಾವು ವಿಸ್ತೃತವಾದಂತ ಒಂದು ವ್ಯವಸ್ಥೆಗೆ ನಾಂದಿಯನ್ನು ಹಾಡ್ತಾ ಇದ್ದೇವೆ. ಇದರಿಂದ ಮೊದಲನೇದಾಗಿ ನಮ್ಮ ವಿರಾಜಪೇಟೆ ಅಕ್ರಮ ಸಕ್ರಮ ಸಮಿತಿಯ ತಾಲೂಕಿನ ಅಧ್ಯಕ್ಷರಾದಂಥ ಮಾನ್ಯ ಅಬ್ದುಲ್ ಸಲಾಂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪೊನ್ನಂಪೇಟೆಯ ತಾಲೂಕಿನ ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷರಾದಂಥ ಮಿತ್ರರಾದಂಥ ಲಾಲಾ ಅಪ್ಪಣ್ಣನವರಿಗೆ ಮಡಿಕೇರಿ ತಾಲೂಕು ಅತಿ ದೊಡ್ಡ ವಿಭಾಗ. ಮಡಿಕೇರಿ ತಾಲೂಕಿನ ನೂತನ ಅಧ್ಯಕ್ಷರಾದಂಥ ಆತ್ಮೀಯ ಸ್ನೇಹಿತರಾದಂಥ ನೆರವಂಡ ಉಮೇಶ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಸಮಿತಿಯ ಸದಸ್ಯರಿದ್ದಾರೆ. ಮಡಿಕೇರಿಯಲ್ಲಿ ನಮ್ಮ ಕೇಟೋಳಿ ಮೋಹನ್ ಅವರಿದ್ದಾರೆ, ಹಾಗೆ ನಮ್ಮ ತುಳಸಿ ಗಾಂಧಿ ಅವರಿದ್ದಾರೆ, ಮತ್ತು ಮಡಿಕೇರಿಯಲ್ಲಿ ಅಲ್ಲ, ಮಡಿಕೇರಿಯ ಮತ್ತೊಬ್ಬ HP Raghu ಇದ್ದಾರೆ. ಅವರು ಮೀಸಲಾತಿ ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿದವರು, ಅವರು ಬಂದಿಲ್ಲ. ಹಾಗೆ ನಮ್ಮ ಪೊನ್ನಂಪೇಟೆಯ ಸದಸ್ಯರಾದಂಥ ನಮ್ಮ ತೆರೇಸಾ ವಿಕ್ಟರ್ ಅವರಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತೋರ್ವ ಸದಸ್ಯರಾದಂಥ ಸುಬ್ರಹ್ಮಣ್ಯ ಬಂದಿಲ್ಲ ಅನ್ಕೊಂಡಿದ್ದೆ. ಸುಬ್ರಹ್ಮಣ್ಯ ಬಂದಿದ್ದಾರ? ಸುಬ್ರಹ್ಮಣ್ಯ ಬಂದಿಲ್ಲ, ಅವರಿಗೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಲ್ಲಿಯ ತಾಲೂಕಿನ ಸದಸ್ಯನಾಗಿ ನಾನಿದ್ದೇನೆ, ಪೊನ್ನಣ್ಣ ಅವರು ಬಂದಿದ್ದಾರೆ. ವಿರಾಜಪೇಟೆಯ ತಾಲೂಕಿನ ಸದಸ್ಯರಾದಂಥ ಮಾನ್ಯ ಸತೀಶ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಮತ್ತೋರ್ವ ಸದಸ್ಯರಾದಂಥ ಕೋಲೇರ ಟೀನಾ ಅವರು ಬಂದಿಲ್ಲ, ಅವರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತೆ ನಮ್ಮ PG ಅಯ್ಯಪ್ಪನವರಿದ್ದಾರೆ, ಅವರು ಕೂಡ ಬಂದಿಲ್ಲ, ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಬಹಳ ಒಂದು ದೊಡ್ಡ ಜವಾಬ್ದಾರಿ ಇವತ್ತು ರಾಜ್ಯ ಸರ್ಕಾರ ತಮ್ಮ ಮೇಲೆ ನಿರೀಕ್ಷೆ ಒಂದು ನೀಡಿದೆ ಅಂತ ಹೇಳಲಿಕ್ಕೆ ಕೂಡ ಇದು ಒಳ್ಳೆಯ ಸೂಕ್ತವಾದಂಥ ಸಂದರ್ಭ. ನಾವು ಇವತ್ತು ನೋಡಿದಾಗ ಸಾವಿರಾರು ಲೆಕ್ಕದಲ್ಲಿ ಅರ್ಜಿಗಳು ಬಾಕಿ ಇರೋದನ್ನ ಕಾಣ್ತೀವಿ ಮೂರು ತಾಲೂಕುಗಳಲ್ಲಿ. ಅದರಿಂದ ಇಲ್ಲಿಯ ಮೆಂಬರ್ ಸೆಕ್ರೆಟರಿಯಾಗಿ ಕಾನೂನಾತ್ಮಕವಾದಂಥ ವ್ಯವಸ್ಥೆಯಲ್ಲಿ ಮಾನ್ಯ ತಹಶೀಲ್ದಾರ್ ಇರ್ತಾರೆ, ಅವರು ಕೂಡ ಇವತ್ತು ಹಾಜರಿದ್ದಾರೆ, ಅವರು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇದನ್ನ ನಾವು ತ್ವರಿತವಾಗಿ ಸಭೆಯನ್ನ ನಡೆಸಬೇಕು. ಸಭೆಯ ಅಧ್ಯಕ್ಷರು ಯಾರ್ಯಾರಿದ್ದಾರೆ ಅವರ ಅಧ್ಯಕ್ಷತೆಯನ್ನು ವಹಿಸಿ ಇಲ್ಲಿ ಯಾವುದು ಸರ್ಕ್ಯುಲರ್ ಪ್ರಕಾರ ತಯಾರಾಗಿದೆ, ಯಾವುದೇ ರೀತಿಯಾದಂಥ ತೊಡಕುಗಳಿಲ್ಲದೆ ಇರುವಂತಹ ಅರ್ಜಿಗಳೇನಿದೆ ಅದನ್ನ ದಯವಿಟ್ಟು ಸಮಿತಿಯ ಮುಂದೆ ಇಡುವಂತ ಕೆಲಸ ಅತಿ ಶೀಘ್ರವಾಗಿ ಬರೋ ವಾರದಲ್ಲೇ ತಾವು ಮಾಡಿದ್ರೆ ಸೂಕ್ತ. ಮಾಡಿ ಅಲ್ಲಿ ಯಾವುದೆಲ್ಲವೂ ಕೂಡ ಯಾವುದೇ ರೀತಿಯಾದಂತಹ ಚರ್ಚೆಗೆ ಅವಕಾಶ ಇಲ್ಲದೆ ಇರುವಂತಹ ಸಂಪೂರ್ಣವಾಗಿ ಅದನ್ನ ತಕ್ಷಣ ನೀಡುವಂತ ಕೆಲಸವನ್ನು ಮಾಡಿ ಮತ್ತು ಆ ಫಲಾನುಭವಿಗಳಿಗೆ ಸರ್ಟಿಫಿಕೇಟ್ ನ ಕೊಡುವಂತ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ನೀವು ಈ ವಾರದಲ್ಲೇ ತೀರ್ಮಾನಗಳನ್ನು ತಗೊಳ್ಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಾರೆ. ಮತ್ತೆ ಅಕ್ರಮ ಸಕ್ರಮ ಇರುವಂತ ಕಾನೂನೇನಿದೆ, ಕಂದಾಯ ಅಧಿನಿಯಮ, ಅದರ ಉದ್ದೇಶ ಯಾರು ಬಡವರು ಇರ್ತಾರೆ, ಯಾರು ತಮ್ಮ ಜೀವನಾಂಶವನ್ನ ನಡೆಸ್ಕೊಳ್ಳಿಕ್ಕೆ ಭೂಮಿ ಇರೋದಿಲ್ಲ, ಅಕ್ರಮವಾಗಿ ಅವರು ಹಲವಾರು ವರ್ಷಗಳಿಂದ ಸಾಗುವಳಿಯನ್ನು ಮಾಡಿಕೊಂಡು ತಮ್ಮ ಜೀವನ ನಡ್ಸ್ಕೊಂಡು ಬರ್ತಾರೆ, ಅವರಿಗೆ ಭೂಮಿಯ ಹಕ್ಕನ್ನು ಕೊಡುವಂಥದ್ದು ಇದು ಬಹಳ ಪುಣ್ಯದ ಕೆಲಸ. ಬಹುಶಃ ನಾವು ಯಾರಿಗಾದ್ರೆ ಭೂಮಿ ಹಕ್ಕು ಕೊಡೋದಕ್ಕಿಂತ ಇನ್ನೊಂದು ಸಂದರ್ಭ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಪುಣ್ಯದ ಕೆಲಸಕ್ಕೆ ತಮಗಳಿಗೆಲ್ಲ ಒಂದು ಅವಕಾಶ ರಾಜ್ಯ ಸರ್ಕಾರ ಇವತ್ತು ಕೊಟ್ಟಿದೆ. ದಯವಿಟ್ಟು ಒಂದನ್ನ ಗಮನಿಸಿ, ಯಾವ ಕಾರಣಕ್ಕೂ ಕೂಡ ಇದು ಶ್ರೀಮಂತರಿಗೆ, ದೊಡ್ಡ ದೊಡ್ಡ ಬೆಳೆಗಾರರಿಗೆ ಅನುಕೂಲಕರವಾಗಿ ಆಗುವಂತ ಕಾನೂನಲ್ಲ. ಇದು ಬಡವರ ಪರ ಇರುವಂತ ಕಾನೂನು. ಯಾರು ಶೋಷಿತರಿದ್ದಾರೆ, ಸಮಾಜದಲ್ಲಿ ತಮ್ಮದೇ ಆದಂತ ಬದುಕನ್ನ ಸಾಗಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಾರೆ, ಅಂತವರಿಗೆ ಅನುಕೂಲಕರ ಆಗಬೇಕು ಅಂತ ಹೇಳಿ ಆಗಿರುವಂತ ಕಾನೂನು. ಅದರ ಕಾನೂನನ್ನ, ಎಲ್ಲಾ ಕಾನೂನಿನ ಹಿಂದೆ ತನ್ನದೇ ಆದಂತ ಒಂದು ಸಿದ್ಧಾಂತ ಇರ್ತದೆ, ತನ್ನದೇ ಆದಂತ ಒಂದು ತತ್ವಗಳಿರ್ತದೆ. ಅದನ್ನು ಗುರುತಿಸಿದ್ರೆ ನಮ್ಗೆ ಈ ಕೆಲಸವನ್ನ, ಜವಾಬ್ದಾರಿಯನ್ನು ನೆರವೇರಿಸಲು ಬಹಳಷ್ಟು ಸುಲಭ ಆಗುತ್ತೆ. ಗೊಂದಲ ಇರೋದಿಲ್ಲ, ಯಾರಿಗೆ ಯಾರು ಕೊಡ್ಬೇಕು ಯಾರು ಕೊಡಬಾರ್ದು ಅನ್ನೋ ಗೊಂದಲ ಇರೋದಿಲ್ಲ ಯಾವಾಗ ನಾವು ಇದನ್ನ ಗುರುತಿಸ್ತೀವಿ. ಅದರಿಂದ ದಯವಿಟ್ಟು ಇದು ಗಮನ ಹರಿಸ್ಬೇಕು ತಾವು. ಇದು ಬಡವರಿಗೆ ತಲುಪ್ತದೆ. ದಯವಿಟ್ಟು ಬಡವರಿಗೆ ಮೊದಲು ಆದ್ಯತೆ ಮೇಲೆ ಕೊಟ್ಟು ಅವರಿಗೆ ಬರಬೇಕಾಗಿರೋ ಜಮೀನಿಗೆ ಹಕ್ಕುಪತ್ರವನ್ನು ಕೊಡಬೇಕು. ಹಕ್ಕುಪತ್ರ ಬಂದಿದ ತಕ್ಷಣ ಅದಕ್ಕಿರುವಂತ ಕಂದಾಯ ವ್ಯವಸ್ಥೆಯನ್ನು ಕೂಡ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಉಪವಿಭಾಗಾಧಿಕಾರಿಗಳು ನಡೆಸ್ಕೊಡ್ಬೇಕು ಅಂತ ಹೇಳಿ ಇದು ನೀವು ಮನವಿ ಅಂತಾನು ತಿಳ್ಕೊಳ್ಳಿ, ನಿರ್ದೇಶನ ಅಂತ ತಿಳ್ಕೊಳ್ಳಿ, ನಿಮಗೆ ಬಿಟ್ಟಿರೋದು. ಅಂದ್ರೆ ಕೆಲಸ ಆಗ್ತದೆ. ನಾವು ಹಕ್ಕುಪತ್ರ ಕೊಟ್ಬಿಡೋದು, ಆಮೇಲೆ ಅವ್ರಿಗೆ RTC ಸಿಗೋದು, ಈ ರೀತಿ ಆದಾಗ ಆಗ್ಬಾರ್ದು. ಹಕ್ಕುಪತ್ರ ಸಿಕ್ಕಿದ್ದ 2 ದಿವಸದಲ್ಲಿ ಖಾತೆ. ಈಗ ಕೂಡ ನಾವು ಈ ಡಿಜಿಟಲೈಸೇಷನ್ ಮಾಡಿದೀವಿ, ಮೊನ್ನೆ ಕಂದಾಯ ಸಚಿವರು ಮಾಡಿದ್ದಾರೆ. 2 ದಿವಸದ ಸಮಯ ಕೊಡ್ಬೋದು. ಹಕ್ಕುಪತ್ರ ಕೊಟ್ಟು 2 ದಿವಸದಲ್ಲಿ ಖಾತೆ ಕೂಡ ಅವ್ರ ಕೈಗೆ ಹೋಗುವಂತ ಕೆಲಸವನ್ನ ನೀವು ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಕೈ ಹಾಕೋಣ ಅಂತ ಹೇಳಿ ಇವತ್ತು ತಮ್ಗೆ ಎಲ್ಲರೂ ಕೂಡ ಒಳ್ಳೇದನ್ನ ಹಾರೈಸಿ, ನಾನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ನೇಮಕಾತಿಗಳನ್ನ ಕೂಡ ಮಾಡ್ಲಿಕ್ಕೆ ನಾವು ಈಗಾಗಲೇ ಪತ್ರವನ್ನು ಕೊಟ್ಟಿದ್ದೇವೆ. ಸರ್ಕಾರ ಕೂಡ ಸ್ಪಂದಿಸ್ತಾ ಇದೆ. ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಲ್ಲಿ ಇಷ್ಟೇ ಮನವಿ ಅಂದ್ರೆ, ಕೆಲವೊಮ್ಮೆ ಅವಕಾಶಗಳು ಕೆಲವ್ರಿಗೆ ಸಿಗ್ತದೆ, ಕೆಲವ್ರಿಗೆ ಸಿಗೋದಿಲ್ಲ. ಅದರ ಅರ್ಥ ಅವಕಾಶಗಳು ಯಾರು ಸಿಕ್ಕಿಲ್ಲ ಅವ್ರನ್ನ ನಾವು ಗುರುತಿಸಿಲ್ಲ ಅಂತ ಅರ್ಥ. ಅವಕಾಶಗಳು ಅಷ್ಟೇ ಇದೆ, ಯಾರ್ಯಾರಿಗೆ ಕೊಡಕ್ಕಾಗತ್ತೆ ಅವ್ರನ್ನೆಲ್ಲರೂ ಸಾಮೂಹಿಕವಾಗಿ ಚರ್ಚೆಯನ್ನು ನಡೆಸಿ ಕೊಡುವಂತ ಕೆಲಸ ಮಾಡಬೇಕು. ಎಲ್ಲ ವರ್ಗದವರು ಇವತ್ತು ತಾವು ನೋಡಿದ್ರೆ ನಾವು ಎಲ್ಲ ಜನಾಂಗದವರಿಗೆ ಅವಕಾಶ, ಅದು ದಲಿತರಿರ್ಬೋದು, ಅರೆಭಾಷೆ ಒಕ್ಕಲಿಗರಿರ್ಬೋದು, ಕೊಡವ ಜನಾಂಗದವ್ರು ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಕ್ರಿಶ್ಚಿಯನ್ರು, ಮುಸಲ್ಮಾನರು, ಎಲ್ಲರಿಗೂ ಕೂಡ ಸಮಾನತೆಯನ್ನ ಕೊಡಬೇಕು, ಅವರೆಲ್ಲರಿಗೂ ಕೂಡ ಅವಕಾಶಗಳನ್ನು ಕೊಡಬೇಕು. ನಾವು ಕಟ್ಟಿರುವಂತ ಏನು ಇವತ್ತು ಕಲ್ಪನೆ ಏನಿದೆ ಅದು ಸಾಮಾಜಿಕ ನ್ಯಾಯದ ಆಧಾರದ ಮೇಲಿದೆ. ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿ ಎಲ್ಲ ಸಮಿತಿಯು, ಎಲ್ಲ ನೇಮಕಾತಿಗಳು ಕೂಡ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ನಡೀತದೆ ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ನಾನು ಇವತ್ತು ಕೆಲಸ. ಯಾಕಂದ್ರೆ ನೀವು ಭೂಮಿಯ ಹಕ್ಕು, ಜಾಗದ ಹಕ್ಕನ್ನು ಕೊಡುವಂತ ಅವಕಾಶ ಸಿಕ್ಕಿದೆ ಸರ್ಕಾರದ ಆದೇಶದ ಕೆಳಗಡೆ. ದಯವಿಟ್ಟು ಆ ಕೆಲಸವನ್ನು ಮಾಡಿ ಬಡವರಿಗೆ ನ್ಯಾಯ ದೊರಕಿಸುವಂಥದ್ದನ್ನ ಮಾಡೋಣ. ನಾವೆಲ್ಲ ಕೈ ಜೋಡಿಸಿ ಮಾಡೋಣ. ರಾಜಕೀಯವಾಗಿ ಹಲವಾರು ಪರಿಣಾಮಗಳಿರುತ್ತೆ. ನಾವು ನಿರ್ಧಾರ ತಗೊಳ್ಳುವಾಗ ಕೆಲವರು ವಿರೋಧ ಮಾಡ್ತಾರೆ, ಕೆಲವರು ಪರ ಮಾಡ್ತಾರೆ. ಆದ್ರೆ ನಮಗೆ ಬದ್ಧತೆ ಇರಬೇಕು, ಸಾಮಾಜಿಕ ನ್ಯಾಯದ ಪರ ಇರಬೇಕು, ಬಡವರ ಪರ ಇರಬೇಕು, ನಮ್ಮ ನಿಲುವು ಸ್ಪಷ್ಟವಾಗಿರಬೇಕು. ಅದಿದ್ದಾಗ ನಮ್ಗೆ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲದೆ, ತೊಂದರೆ ಇಲ್ಲದೆ ನಿರ್ಣಯಗಳು ತಗೋಬಹುದು, ನಿರ್ಧಾರಗಳನ್ನು ಕೂಡ ತಗೋಬಹುದು, ಯಾವುದೇ ರೀತಿ ಭಯ ಕೂಡ ಇರೋದಿಲ್ಲ. ಇದರಿಂದ ಕೆಲಸವನ್ನು ಮಾಡಿ ಕಾನೂನಾತ್ಮಕವಾಗಿ ಯಾವುದೇ ತೊಡಕಿದ್ದಾದ್ರೂ ಕೂಡ ನನ್ನ ಸಂಪೂರ್ಣ ಸಹಕಾರ ಇದ್ದೇ ಇರ್ತದೆ. ನಾನು ನಿಮ್ಗೆ ಯಾವ ರೀತಿಯಾದಂಥ ಸಲಹೆಗಳು ಕೂಡ ಬೇಕಾದ್ರೆ ದಯವಿಟ್ಟು ನನ್ನ ಕೇಳ್ಬೋದು, ನಾನು ಹೇಳ್ತೀನಿ. ಜೊತೆಗೆ ಸೇರಿ ಕೈ ಜೋಡಿಸಿ ಎಲ್ಲರೂ ಒಳ್ಳೆಯ ಕೆಲಸವನ್ನು ಮಾಡೋಣ. ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.
ಕಟ್ಟಡ ಆಫೀಸ್ ಉದ್ಘಾಟನೆ, ಆ ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಕರ್ನಾಟಕ ಕಾನೂನು ಮುಖ್ಯಮಂತ್ರಿಗಳ ಸಲಹೆಗಾರರಾದ ಈ ಕ್ಷೇತ್ರದ ಶಾಸಕರಾದ ಆತ್ಮೀಯರಾದ ಪೊನ್ನಣ್ಣನವರೇ, ಹಾಗೆ ಪೊನ್ನಂಪೇಟೆ ಅಕ್ರಮ ಸಮಿತಿಯ ಅಧ್ಯಕ್ಷರೇ, ಮಡಿಕೇರಿ ಅಕ್ರಮ ಸಮಿತಿಯ ಅಧ್ಯಕ್ಷರೇ ಹಾಗೂ ನಮ್ಮ ವಿರಾಜಪೇಟೆಯ ಅಕ್ರಮ ಸಕ್ರಮದ ಅಧ್ಯಕ್ಷರಾದ ಸಲ್ಲಂ ಅವರೇ, ಹಾಗೆ ಇಲ್ಲಿ ಬಂದಂತ ಎಲ್ಲ ಸಾರ್ವಜನಿಕ ಬಂಧುಗಳೇ, ತಹಶೀಲ್ದಾರರೇ, ಹಾಗೆ ಇವತ್ತು ಅಕ್ರಮ ಸಕ್ರಮದ ಆಫೀಸನ್ನು ಉದ್ಘಾಟನೆಯಲ್ಲಿ ಅಧ್ಯಕ್ಷರಿಗೆ ಶುಭಾಶಯ ಕೋರಕ್ಕೆ ಬಂದಿದ್ದೇನೆ. ಹಾಗೆ ಈ ತಾಲೂಕಿನ ಎಲ್ಲ ಆ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಎಷ್ಟು 1718 ಅರ್ಜಿಗಳಿವೆ. ಅದರಲ್ಲಿ ಅಧ್ಯಕ್ಷರು ಸಾರ್ವಜನಿಕ ಸೇವೆ ಅಂತೇಳಿ ಪಾರದರ್ಶಕವಾಗಿ ಅವರ ಏನು ಕಡುಬಡವರಿಗೆ, ರೈತಾಪಿ ವರ್ಗದವರಿಗೆ ಅವರಿಗೆ ಸ್ಯಾಂಕ್ಷನ್ ಮಾಡಿ ಮುಖಾಂತರ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡಲಿ ಅಂತ ಹೇಳಿ ಅವರಿಗೆ ಶುಭಾಶಯ ಕೋರುತ್ತಾ ಮತ್ತೊಮ್ಮೆ ಒಳ್ಳೆಯ ಕೆಲಸ ಮಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲೆಯಲ್ಲಿ ಮಿಸ್ಟರ್ ಕ್ಲೀನ್ ಎನ್ನುವಂತ ಇಮೇಜ್ ಅನ್ನು ಪಡ್ಕೊಂಡಿರುವಂತಹ ನನ್ನ ನಾಯಕರು ಆದಂತಹ ಸನ್ಮಾನ್ಯ ಪೊನ್ನಣ್ಣನವರೇ, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಆತ್ಮೀಯರಾಗಿರತಕ್ಕಂಥ ಧರ್ಮಜ ಉತ್ತಪ್ಪನವರೇ, ವಿರಾಜಪೇಟೆ ಬ್ಲಾಕಿನ ಅಧ್ಯಕ್ಷರು ಸನ್ಮಿತ್ರರು ಆದಂತಹ ದುಡಿದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕಾಗಿ ಬದ್ಧನಾಗಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನುವಂತಹ ವಿಚಾರಧಾರೆಯಲ್ಲಿ ನಮ್ಮ ಶಾಸಕರ ತಂದೆಯವರಾದಂತಹ ಪೂಜ್ಯರಾದಂತಹ ಎ.ಕೆ. ಸುಬ್ಬಯ್ಯನವರ ಜೊತೆ ಅನೇಕ ವರ್ಷಗಳ ಕಾಲ ಒಡನಾಡಿ ಅವರ ಸಿದ್ಧಾಂತವನ್ನು ಒಪ್ಪಿ ರಾಜಕೀಯ ನಡೆಯನ್ನು ನಡೆಸ್ಕೊಂಡು ಬಂದಂತವನು ನಾನು. ಅನೇಕ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗೂ ರಾಜಕೀಯವಾಗಿಯೂ ಅನೇಕ ಏಳು ಬೀಳುಗಳ ನಡುವೆ ನನ್ನ ಸಿದ್ಧಾಂತ ಈ ಸಮಯದಲ್ಲಿ ಸೂಕ್ತ ಅಲ್ಲವೇನು ಅನ್ನುವಂತ ನನಗೆ ನನ್ನ ಸಂಶಯ ಹುಟ್ಟುವ ರೀತಿಯ ಪರಿಸ್ಥಿತಿ ನಿರ್ಮಾಣ ಆದಾಗ ಬಹುಶಃ ನನ್ನನ್ನು ಗುರುತಿಸಿ ಇಲ್ಲ ಕಣೋ ನಿನಗೆ ಮಾಡಬಹುದು ಅನ್ನುವಂತ ಒಂದು ಸದುದ್ದೇಶದಿಂದ ಜನಪ್ರಿಯ ಶಾಸಕರಾದಂತಹ ಪೊನ್ನಣ್ಣನವರು ನನ್ನನ್ನು ಗುರುತಿಸಿ ನನಗೆ ಈ ಒಂದು ಜವಾಬ್ದಾರಿಕೆಯನ್ನು ಕೊಟ್ಟಿದ್ದಾರೆ. ಬಹುಶಃ ನನಗೆ ಹೆಚ್ಚು ಸಂತೋಷವಾಗ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ, ಈ ಒಂದು ಕ್ಷೇತ್ರದಲ್ಲಿ ಅನೇಕ ವರ್ಷಗಳ ಕಾಲದಿಂದ 3.75 ಸೆಂಟು ಜಾಗವಿಲ್ಲದೆ ಸಮಾಧಿ ಮಾಡಬೇಕಾದರೂ ಸಹ ಪೈಸಾರಿಯಲ್ಲಿ ಸಮಾಧಿ ಮಾಡುವಾಗ ಸಂದರ್ಭದಲ್ಲೂ ಸಹ ಈ ಭೂಮಿಯಲ್ಲಿ ಹುಟ್ಟಿ ಸಾಯುವಾಗೂ ಭೂಮಿ ಒಡೆತನವಿಲ್ಲದೆ ಒಬ್ಬ ಅನಾಮಿಕನಾಗಿ ಸಾಯುವಂತ ಅನೇಕ ಬಡವಟ್ಟುಗಳನ್ನ ನಾನು ಅನೇಕ ನನ್ನ ರಾಜಕೀಯ ಜೀವನದಲ್ಲಿ ಗಮನಿಸಿದ್ದೇನೆ. ಬಹುಶಃ ಸನ್ಮಾನ್ಯ ನಮ್ಮ ಶಾಸಕರಲ್ಲಿ ನಂದು ಒಂದು ಬೇಡಿಕೆ, ಪಟ್ಟೆ ಕೊಡ್ತಾ ಇದ್ದಾಗ ಸಂದರ್ಭದಲ್ಲಿ ಸುಮಾರು 20-30 ವರ್ಷಗಳ ಹಿಂದೆ ನಾನು ತಾಲೂಕು ಪಂಚಾಯತ್ ಸದಸ್ಯನಾಗಿದ್ದೆ. ಆಗ ಪಟ್ಟೆ ವಿತರಣೆ ಮಾಡ್ತಾ ಇತ್ತು ಸರ್ಕಾರ. ಆ ಪಟ್ಟೆ ವಿತರಣೆ ಮಾಡಿದಾಗ ಅದನ್ನ RTC ಮಾಡ್ಬೇಕು ಸರ್ ಅಂತ ಕೇಳ್ಕೊಂಡಾಗ ಅದು ಇಲ್ಲಿ ತನಕ ನಡೆದು ಬಂದಿಲ್ಲ. ಮುಂದಿನ ದಿವಸಗಳಲ್ಲಿ ಪಟ್ಟೆ ವಿತರಣೆ ಮಾಡಿದ್ರೆ ಅದನ್ನ RTC ಆಗಿ ನೋಂದಣಿ ಮಾಡಿದ್ರೆ ಅವನಿಗೆ ಪರಂಪರವಾಗಿ ಅವನಿಗೆ ಹಕ್ಕು ಬರುತ್ತೆ, ಭೂಮಿ ಹಕ್ಕು ಬರುತ್ತೆ, ಅವನಿಗೆ ಒಂದು ಗೌರವ ಬರುತ್ತೆ, ಈ ಭೂಮಿಯ ಒಡೆಯ ಅಂತ ನನಗೆ ಅವನಿಗೆ ಅನಿಸುತ್ತೆ. ಆದ್ರಿಂದ ಸಾಯುವ ಸಂದರ್ಭದಲ್ಲಾದ್ರೂ ಸಹ ಈ ಭೂಮಿಯಲ್ಲಿ ನಾನು 3.75 ಸೆಂಟ್ ಆದ್ರೂ ಭೂಮಿಯನ್ನು ಹೊಂದಿದ್ದೇನೆ ಅನ್ನುವಂತ ಒಂದು ಕೃತಜ್ಞತಾ ಭಾವನೆ ಬರುತ್ತೆ. ಅದು ಈ ಸಂದರ್ಭದಲ್ಲಿ ಖಂಡಿತ ಆಗುತ್ತೆ. ಯಾಕೆಂದ್ರೆ ಅಭಿವೃದ್ಧಿ ಒಂದೇ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅಭಿವೃದ್ಧಿ ಒಂದೇ ನನ್ನ ಧ್ಯೇಯ ಅನ್ನುವಂತ ಹೊರಟಿರುವಂತ ಪೊನ್ನಣ್ಣನವರ ಜೊತೆಗೆ ಖಂಡಿತವಾಗೂ ನಾವು ಹೆಜ್ಜೆಯನ್ನು ಹಾಕ್ತೇವೆ. ಈ ನನ್ನನ್ನ ಮತ್ತು ನನ್ನ ಗೆಳೆಯರನ್ನ ಅಧ್ಯಕ್ಷನಾಗಿ ಮಾಡಿದ್ದೀರಿ. ನೀವು ಒಂದು ನಂಬಿಕೆ ಇಡಿ, ನಿಮಗೆ ಕಪ್ಪು ಚುಕ್ಕೆ ಇಲ್ಲದಂತೆ ಪ್ರಾಮಾಣಿಕವಾಗಿ ಯಾವುದೇ ಒಂದು ವಿವಾದ ಇಲ್ಲದೆ ಸರ್ಕಾರಕ್ಕೂ ನಿಮಗೂ ಒಳ್ಳೆಯ ಹೆಸರನ್ನ ಕೊಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಸಂಕಲ್ಪವನ್ನು ಮಾಡಿದ್ದೇವೆ. ತಾವು ದಯವಿಟ್ಟು ತಮ್ಮಲ್ಲಿ ಮತ್ತೊಮ್ಮೆ ವಿನಯಪೂರ್ವಕವಾಗಿ ಕೋರಿಕೆ, ಬಹುಶಃ ಮಡಿಕೇರಿ ತಾಲೂಕಿನಲ್ಲೂ ಸಹ ತಾವು ನಮಗೆ ಕಚೇರಿಯನ್ನ ವ್ಯವಸ್ಥೆ ಮಾಡಿಕೊಟ್ಟು ಆ ಅಧಿಕಾರಿಗಳ ಜೊತೆ ನಮಗೆ ಒಂದು ಸಂಪರ್ಕ ಮಾಡಿಕೊಟ್ಟು ಅವರಿಗೆ ನಿರ್ದೇಶನ ನೀಡಿ ಕೂಡಲೇ ಕೂಡಲೇ ಕಾರ್ಯತತ್ಪರವಾಗುವಂತ ಒಂದು ನಿರ್ದೇಶನ ಮಾಡಬೇಕು ಅಂತ ಕೇಳ್ಕೊಂಡು ಮತ್ತೊಮ್ಮೆ ಮಗದೊಮ್ಮೆ ನಿಮಗೂ ಮತ್ತು ಕೃತಜ್ಞತೆ ಸಲ್ಲಿಸುತ್ತಾ ಪಕ್ಷದ ಎಲ್ಲ ನಾಯಕರಿಗೂ, ನನ್ನನ್ನು ನೇಮಕ ಮಾಡಲಿಕ್ಕೆ ಕಾರಣಕರ್ತ ಅಂತ ಎಲ್ಲಾ ನಾಯಕರಿಗೂ, ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಕಾಂಗ್ರೆಸ್ ಸರ್ಕಾರಕ್ಕೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಈ ಅವಕಾಶವನ್ನ ನಾವು ಸರ್ಕಾರಕ್ಕೂ ಶಾಸಕರಿಗೂ ಮತ್ತು ಜನರಿಗೂ ದ್ರೋಹ ಮಾಡದಂತ ರೀತಿಯಲ್ಲಿ ಪ್ರಾಮಾಣಿಕತೆಯಿಂದ ನಾನು ಇದು ನಿಭಾಯಿಸ್ತೀನಿ. ಇದರಲ್ಲಿ ಎರಡು ಮಾತಿಲ್ಲ ಸರ್. ನೀವು ನಮಗೆ ಜವಾಬ್ದಾರಿ ಕೊಟ್ಟಿದ್ದೀರಾ. ಇದು ಒಂದು ಕಳಂಕ ತರುವಂತ ಒಂದು ಕಪ್ಪು ಚುಕ್ಕಿ ಬರೋಂಥ ರೀತಿಯಲ್ಲಿ ನಾವು ಈ ಕೆಲಸವನ್ನು ನಾವು ನಿಭಾಯಿಸ್ತೀವಿ. ಇದರಲ್ಲಿ ನೀವು ಹೇಳಿದಂಗೆ ಕಡಬಡವರಿಗೂ ರೈತರಿಗೂ ಯಾರು ಆ ಫಲಾನುಭವಿಗಳು ಹಕ್ಕಿದಾರರಿದ್ದಾರೋ ಅವರಿಗೆ ಪ್ರಾಮಾಣಿಕತೆಯಿಂದ ನಾವು ಕೊಡುವಂತ ಪ್ರಯತ್ನ ಮಾಡ್ತೀನಿ ಅಂತ ಮತ್ತೊಮ್ಮೆ ತಮಗೆ ಹೇಳ್ತಾ ಇದ್ದೀನಿ. ನಮ್ಮ ಸಮಯದ ಅವಕಾಶ ಕಡಿಮೆ ಇರೋದ್ರಿಂದ ಮತ್ತೊಮ್ಮೆ ನಮ್ಮ ಪತ್ರಿಕಾ ಸ್ನೇಹಿತರಿಗೂ ಎಲ್ಲರಿಗೂ ಒಂದು ವಂದಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಆಕ್ಚುಲಿ ಒಂದು ಮರೆಯಲಾರದ ದಿವಸ. ಯಾಕೆ ಅಂತ ಹೇಳಿದ್ರೆ, ನಮ್ಮ ವಿರಾಜಪೇಟೆ ಕ್ಷೇತ್ರದಲ್ಲಿ ಅಕ್ರಮ ಸಕ್ರಮ ಸಮಿತಿ ಅಂತ ಹೇಳಿದ್ರೆ ವಿರಾಜಪೇಟೆ ಫುಲ್ ಕ್ಷೇತ್ರಕ್ಕೆ ಒಂದು ಅಕ್ರಮ ಸಕ್ರಮ ಸಮಿತಿ ಇತ್ತು. ಇವಾಗ ಇದು ಮೊದಲ ಬಾರಿಗೆ ನಮಗೆ 3 ತಾಲೂಕಿಗೆ ಬೇರೆ ಬೇರೆ ಅಕ್ರಮ ಸಕ್ರಮ ಸಮಿತಿ ಮಾಡಿ ನಮ್ಮ ಭಾಗದ ಆಯಾಯ ಭಾಗದಲ್ಲಿ ಜನರಿಗೆ ಯಾರಿಗೆ ತುಂಬಾ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಯಾರು ಅರ್ಜಿದಾರರಿದ್ದಾರೆ, ಆ ಅರ್ಜಿಯನ್ನ ನಾವು ಅವರಿಗೆ ಅರ್ಹರಿದ್ದರೆ ಅಂತ ಫಲಾನುಭವಿಗಳಿಗೆ ನಮಗೆ ವಿಲೇವಾರಿ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ನಮಗೆ ಕ್ಷೇತ್ರ ದೊಡ್ಡದಾದಾಗ ಸಮಸ್ಯೆ ಹೆಚ್ಚಿರ್ತದೆ. ಈಗಾಗಲೇ ನೋಡಿದ್ವಿ, ವಿರಾಜಪೇಟೆಯಲ್ಲಿ ಎಷ್ಟೋ ಸಾವಿರಗಟ್ಟಲೆ ಅರ್ಜಿಗಳು ಹಾಗೆ ವಿಲೇವಾರಿ ಆಗದೆ ಇದೆ. ಅದರಿಂದ ಇದೊಂದು ಒಳ್ಳೆಯ ಅವಕಾಶ. ಇಂಥ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಕ್ಕೆ ನಾನು ನಮ್ಮ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣನವರಿಗೂ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಧರ್ಮಜ ಉತ್ತಪ್ಪನವರಿಗೂ ಧನ್ಯವಾದವನ್ನ ತಿಳಿಸ್ತೇನೆ.
ಇಲ್ಲ ಸರ್, ಎಲ್ಲ ಆ್ಯಪಲ್ಲೇ ಅಟೆಂಡೆನ್ಸ್ ಕೂಡ ಆ್ಯಪಲ್ಲೇ ಬರುತ್ತೆ. ಸಭಾ ನಡವಳಿನ ಅವತ್ತೇ ಆ್ಯಪಲ್ಲೇ ಮಾಡ್ತೀವಿ, ಮತ್ತು ಹಕ್ಕುಪತ್ರನೂ ಆ್ಯಪಲ್ಲೇ ಕೊಡ್ತೀವಿ ಸರ್. ಮೊದಲಷ್ಟಿಗೆ ಏನು ಗೊಂದಲ ಇಲ್ಲ ಸರ್, ಎಲ್ಲ ಪಾರದರ್ಶಕ ಮಾಡಿದ್ದಾರೆ ಸರ್ ನಮ್ಮ ಕಂದಾಯ ಸಚಿವರು. ಆ ರೀತಿ ನಾವು ಎಲ್ಲರಿಗೆ ಫಸ್ಟ್ ಅವರಿಗೆ ತರಬೇತಿ ಕೊಡ್ತೀವಿ ಸರ್. ತರಬೇತಿ ಕೊಟ್ಟು ತಾವು ಹೇಳಿದ ರೀತಿ ಯಾವುದೇ ಒಂದು ಕೆಟ್ಟದ್ದು ಆಗ್ದಂಗೆ, ಯಾವುದೇ ಒಂದು ಯಾವುದನ್ನು ನಾವು ಕಾನೂನು ಮೀರಿ ಯಾವುದನ್ನು ಮಾಡ್ದಂಗೆ ತಮ್ಮ ನಿರ್ದೇಶನದಂತೆ. ಮತ್ತೆ ಈ ಹಿಂದೆ ನಾನು ತಮಗೆ ಸರ್, ನಾನು 2003ರಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ದಾಗ YK Ramaiah ಹಿಂದೆ ಅಲ್ಲಿ ನಮಗೆ MLA ಇದ್ದರು ಸರ್ ಕುಣಿಗಲಲ್ಲಿ. ನಾನು ಅವ್ರ ಹತ್ರ ಫಾರಂ 53ನ ಆಗಿನ ಕಾಲಕ್ಕೆ 20 ವರ್ಷದಿಂದ 1000 ಜನಕ್ಕೆ ಸಾಗುವಳಿ ಚೀಟಿ ಕೊಟ್ಟು ಮುಗಿಸ್ಬಂದಿದ್ದೀವಿ ಸರ್. ಆ ಒಂದು ಅನುಭವ ಇದೆ ಸರ್. ಮತ್ತೆ ತಾವು ಹೇಳ್ದಂಗೆ ನಾನು ಇಲ್ಲಿ ಬಂದಾಗ ಸಾವಿರಾರು ತಾವು ಮಂಜೂರಾತಿ ಸಾಗುವಳಿ ಚೀಟಿ ಖಾತೆ ಆಗಿರಲಿಲ್ಲ ಸರ್. ನಾನು ಎಲೆಕ್ಷನ್ ಆದ ತಕ್ಷಣ ಇಮಿಡಿಯೇಟ್ ಎಲ್ಲಾನು ಖಾತೆ ಮಾಡಿಸಿ ಒಂದೇ ಒಂದು ಸಾಗುವಳಿ ಚೀಟಿ ಖಾತೆ ಆಗಲ್ದು ಬಾಕಿ ನಮ್ಮ ವಿರಾಜಪೇಟೆ ತಾಲೂಕು ಉಳಿಸಿಲ್ಲ ಸರ್. ಅದನ್ನ ನಾವು ತಾವು ಹೇಳ್ದಂಗೆ ಹಕ್ಕುಪತ್ರ ಕೊಡುವಾಗಲೇ ನಾವು ಸಾಗುವಳಿ ಚೀಟಿ ಕೊಡುವಾಗ ಅವ್ರಿಗೆ RTC ಇಟ್ಟು ಕೊಡ್ತೀವಿ ಸರ್. ಇದೇ ರೀತಿ ಇಲ್ಲೂ ಕೂಡ ನಾವು ಮಾಡಿ ಖಾತಾನ ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡಲ್ಲ ಸರ್. ಮತ್ತೆ ಏನಿದೆ ನಾವು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ತಮಗೆ ಒಳ್ಳೆ ಹೆಸರು ತರುವಂತ ಕೆಲಸ ಮಾಡ್ತೀವಿ ಸರ್ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಿ ಒಂದೆರಡು ಮಾತು.